ಕರಡಿಯೊಂದಿಗೆ ಹೋರಾಡಿ ಪ್ರಾಣ ಉಳಿಸಿಕೊಂಡ ಚೀಲೂರಿನ ಮಹಿಳೆ ತಂಗಮ್ಮ. ನ್ಯಾಮತಿ ತಾಲೂಕಿನ ಚೀಲೂರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕೆಲ ತಿಂಗಳಿನಿಂದ ಕರಡಿ ಒಂದು ಓಡಾಡುತ್ತಿದ್ದು, ನಿನ್ನೆಯ ದಿನ ಚೀಲೂರು ನ್ಯಾಮತಿ ರಸ್ತೆ ಬಸವೇಶ್ವರ ನಗರದ ಹತ್ತಿರ ನಿರ್ಮಾಣ ಹಂತದಲ್ಲಿರುವ ತಂಗಮ್ಮ ಇವರ ಮನೆಗೆ ಆಗಸ್ಟ್ 17ರಂದು ಮಧ್ಯರಾತ್ರಿ ಕರಡಿ ಮನೆಗೆ ನುಗ್ಗಿದೆ. ರಾತ್ರಿ ಸಮಯದಲ್ಲಿ ಏನೋ ಶಬ್ದ ಬರುತ್ತಿದೆ ಎಂದು ಅರಿತು ಎಚ್ಚರಗೊಂಡ ತಂಗಮ್ಮ ಕರಡಿ ನೋಡಿ ಭಯಭೀತರಾಗಿದ್ದಾರೆ. ಕರಡಿ ತಂಗಮ್ಮ ಇವರಿಗೆ ದಾಳಿ ಮಾಡಲು ಮುಂದಾದಾಗ ಕಬ್ಬಿಣದ ಸರಳಿನಿಂದ ಕರಡಿಗೆ ಹೊಡೆದಿದ್ದಾರೆ ಹಾಗೂ ಬಾಟಲಿಗೆ ಕಲ್ಲು ಹಾಕಿ ಶಬ್ದ ಮಾಡಿ ಕರಡಿಯನ್ನು ಓಡಿಸಿ ತಮ್ಮ ಪ್ರಾಣವನ್ನು ಉಳಿಸಿಕೊಂಡಿದ್ದಾರೆ. ಹಾಗೂ ಊರಿನವರು ಅರಣ್ಯ ಇಲಾಖೆಗೆ ಸುದ್ದಿಯನ್ನು ಮುಟ್ಟಿಸಿದ್ದು, ಆರ್ಎಫ್ಒ ಕಿಶೋರ್ ನಾಯಕ್ ತಮ್ಮ ಸಿಬ್ಬಂದಿಗಳಾದ ತಿಪ್ಪೇಶ್, ಪ್ರಶಾಂತ್, ಶಿವರಾಜ್ ಇವರನ್ನು ಸ್ಥಳಕ್ಕೆ ಕಳುಹಿಸಿ ಬೋನಿಡುವ ವ್ಯವಸ್ಥೆ ಮಾಡಿದ್ದಾರೆ.
ನಿನ್ನ ಹೆಸರೇನಮ್ಮ?
ತಂಗಮ್ಮ.
ಹಾ?
ತಂಗಮ್ಮ.
ಚೆನ್ನಮ್ಮ.
ತಂಗಮ್ಮ. ರಾತ್ರಿ ಕೂಗಿರ್ತ ತೆನೆ ಹೋಗತ್ತೆ ತಂಗಮ್ಮ.
ಗಂಡನ ಹೆಸರು?
ನಾಗರಾಜು.
ಇದು ನೀನ್ ಕಟ್ತಾ ಇರೋದ ಮನೆ?
ನನ್ನ ತಮ್ಮ ಕಳಿಸ್ತಾ ಇರೋದು.
ಇದು ರಾತ್ರಿ ಎಷ್ಟೊತ್ತಿಗೆ ಬಂದಿತ್ತು ಕರಡಿ?
ರಾತ್ರಿ 10 ಗಂಟೆ, ರಾತ್ರಿ 1 ಗಂಟೆ ಇತ್ತು.
1 ಗಂಟೆ ಬಂದಿತ್ತು.
1 ಗಂಟೆ ಬಂದಿತ್ತು.
ನಿನಗೆ ಕರಡಿ ಅಂತ ಹೆಂಗ್ ಗೊತ್ತಾಯ್ತು?
ಒಳಗಡೆ ಬಂದಿದ್ದು ನಾನು ನೋಡಿದೆ.
ಹಾ?
ಒಳಗೆ ಬಂದಿತ್ತು, ಒಳಗೆ ಬಂದಿದ್ದು. ನಿನ್ನೆ ಇದು ಬೇಕಾದ್ರೆ ಕಬ್ಬಣ
ಮತ್ತೆ
ಹೊಡಿತೀನಿ.
ಅವಾಗ ಏನ್ ಮಾಡಿದೆ ನೀನು?
ಕಬ್ಬಣ ತಕೊಂಡು ಹೊಡೆದೆ.
ಹೊಡೆದ?
ಒಂದು ಕಬ್ಬಣ ತಕೊಂಡು ಗಾಡಿ ಹೊಡೆದೆ.
ಹಾ.
ಇಲ್ಲ, ಸೌಂಡ್ ಕೊಡೋದ್ರೆ ಸೌಂಡ್ ಕೊಡ್ತೇನೆ ನಾನು.
ಹಾ.
ಕೊಡ್ಲಿ ಅಂದ್ರೆ ಸೌಂಡ.
ಆಮೇಲೆ?
ಸೌಂಡ್ ಕೊಡ್ಲಿ ಅಂದ್ರೆ ಕೊಡ್ತೇನೆ ನೋಡ್ರಿ ಇಲ್ಲೇ.
ಅಲ್ಲಮ್ಮ, ಹೊಡೆದ ಸರಿ, ಅದು ಏನ್ ಮಾಡ್ತ ಹೋತ ಏನು?
ಇಲ್ಲ, ಹೋಯ್ತು.
ಹಾ.
ಸೌಂಡಿಗೆ ಕಬ್ಬಣ ತಕೊಂಡು, ಬಾಟ್ಲಿ ತಕೊಂಡು ಗಾಡಿಗೆ ಹೊಡೆದ, ಪೈಪ್ನ ಹೊಡೆದಿದ್ದೀನಿ ನೋಡಿ.
ಏ ಬಾಟ್ಲಾಗ ಏನ್ ಮಾಡ್ದೆ?
ಬಾಟ್ಲಿಗೆ ನಾನು ಏನ್ ಮಾಡಿ ಮರಗಳು ಇಟ್ಕೊಂಡೆ, ಇಷ್ಟು ಕಬ್ಬಣ ಒಳ್ಳೆ ಇಟ್ಟೇನಿ.
ಅಲ್ಲಮ್ಮ, ಬಾಟ್ಲಾಗ ಏನ್ ಮಾಡ್ದೆ?
ಬಾಟ್ಲೆ ಬಾಟ್ಲೆ ಏನ್ ಮಾಡಿದೆ?
ಬಾಟ್ಲಿಗೆ ಸೌಂಡ್ ಹೊಡೆದೆ, ಇದು ಪಟಾಕಿ ತರ ಮಾಡಿ ಸೌಂಡ್ ಹೊಡೆದೆ.
ಹಾ.
ಇಲ್ಲ, ಹೊಡೆಯಲ್ಲ, ಹೊಡೆದು ತೋರ್ತೀನಿ, ಹೊಡಿಲ್ಲ.
ಹಾ, ಆಮೇಲೆ?
ಹೊಡೆದೆ.
ಹಾ.
ಯಾರು ಬಂದಿದ್ದಿಲ್ಲ. ಕೂಗಿದೆ, ಕುರ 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 ಅಂತ ಕೂಗಿದೆ.
ಹಾ.
ಅಪ್ಪರ್ಸಿದೆ.
ಹಾ, ಆಮೇಲೆ ಅದು
ನನ್ನ ಕೈ ಕಾಲೆಲ್ಲ ನಡಗಟ್ಬಿಡ್ತು. ಫೋನ್ ಮಾಡೋಣ, ಯಾರು ಫೋನ್ ಎತ್ತಲ್ಲ. ಇಟ್ಟೊತ್ತಿನ 1 ಗಂಟೆ ಯಾರು ಫೋನ್ ಮಾಡ್ತಾರೆ ಅಂತ ಸುಮ್ಮನಾಗ್ಬಿಟ್ಟೆ ನಾನು. ಅಂದ್ರೆ ಕೈ ನಡಗಕತ್ಬಿಡ್ತು.
ಆಮೇಲೆ ರಾತ್ರಿ ಇಲ್ಲೇ ಇದ್ದೆ ಎಲ್ಲಾರ ಹೋಗಿ?
ಎಲ್ಲಿ ಹೋಗಿಲ್ಲ ನಾನು, ರಾತ್ರಿ ಇಲ್ಲೇ ಮಕ್ಕಂಡೆ. ಬರ್ತಾರೆ ಮಟ್ಟ ನಿದ್ದೆನೆಲ್ಲ ಸೌಂಡ್ ಮಾಡ್ಕೊಂಡೆ.
ಮತ್ ರಾತ್ರಿ ಯಾರಿಗಾರ ಫೋನ್ ಮಾಡಿದ್ದೆ?
ಯಾರಿಗೂ ಫೋನ್ ಮಾಡಿಲ್ಲ.
ಗೌಡ್ರೆ ಮಾಡ್ಲಿಲ್ಲ?
ನಾನು ಬೆಳಗಿನ ಜಾವ ಫೋನ್ ಮಾಡಿದೆ, ಎಟ್ಟು ಮೇಲೆ ಫೋನ್ ಮಾಡಿದೆ.
ಹೌದಾ?
ಹ್ಞೂ.
ಹಾ.
ಇಲ್ಲ, ಕಬ್ಬಣ ತಗೊಂಡು ಹೊಡೀರಿ, ತೋರ್ಸ್ತೀನಿ ನೋಡ್ರಿ ಇಲ್ಲೇ.
ಇದು ಪದೇ ಪದೇ ಕರಡಿ ಈ ತರ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇತ್ತಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತಿರ್ತಾವ?
ಅದು ಗುಡ್ಡದಲ್ಲಿ ಆಹಾರ ಸಿಗ್ತಾ ಇಲ್ಲ ಈಗ. ಆ ಕಡೆಯಿಂದ ಈಗ ಬರ್ತೈತಿ ಈ ಕಡೆ ಸ್ವಲ್ಪ ಕಬ್ಬು, ಈ ಕಡೆ ಎಲ್ಲ ಮನೆ ಮುಂದೆ ಕಬ್ಬು ಐತೆ. ಹಂಗಾಗಿ ಸ್ವಲ್ಪ ಅದೇ ಜನಕ್ಕೆ ತೊಂದರೆ ಮಾಡ್ತಾ ಇಲ್ಲ, ಆದಷ್ಟು ಜಾಗೃತಿ ಜಾಗೃತಿ
ಅಲ್ಲ, ಹೋದ್ ಸರಿ ಚಾನಲ್ ದಾಟಿ ಕಬ್ಬಿನ ಗದ್ದೆಗೆ ಬಂದು ಇಲ್ಲಿ ಇಲ್ಲೇ ಅದು ವಾಸವಾಗೈತೆ, ಅದು ಎಲ್ಲೂ ಹೋಗಿರಂಗ್ ಕಾಣಲ್ಲ. ಅದನ್ನ ಹಿಡಿಯಕ್ಕೆ ನೀವು ಪ್ರಯತ್ನ ಮಾಡ್ಲೇಬೇಕು ಸಾ.
ನಾವು ಎರಡು ಬೋರ್ ಇಟ್ಟಿದ್ವಿ. ಆ ಬೋರ್ ಇಟ್ಟ ಮೇಲಿಂದ ಅದು ಆ ಕಡೆ ಬಂದೇ ಇಲ್ಲ, ಆ ಕಡೆ ಬೋನ್ ಇದು ಕರಡಿ. ಮತ್ತೀಗ ಆ ವ್ಯವಸ್ಥೆ ಮಾಡ್ತೇವೆ ನಾವು ಸದ್ಯದಲ್ಲಿ.